ನಮಸ್ತೆ, ಗುಡ್ ಮಾರ್ನಿಂಗ್. ನಿನ್ನೆ ನಾವು ನಿದ್ದೆ ಮಾಡಿನೇ ಕೆಲವಷ್ಟು ಕೆ ಜಿಗಳಷ್ಟು ತೂಕಗಳನ್ನು ಕಳೆದುಕೊಳ್ಬೋದು ಅಂತ ವಿಚಾರ ತಿಳ್ಕೊಂಡಿದ್ವಿ. ಅವುಗಳಲ್ಲಿ ನಾಲ್ಕು ರೀತಿಯಲ್ಲಿ ವೇಟ್ ಲಾಸ್ ಮಾಡ್ಕೋಬೋದು ಅಂತ ತಿಳ್ಕೊಂಡ್ವಿ. ಅದರಲ್ಲಿ ನಿನ್ನೆ ಒಂದು ಅಂದರೆ ನಿದ್ರೆ ಮಾಡಲು ತುಂಬ ಸಿಹಿ ಅನ್ನೋದನ್ನು ತಿಳಿದುಕೊಂಡ್ವಿ. ಎರಡನೇದು ಇವತ್ತು ನೀಲಿ ಬೆಳಕು. ರಾತ್ರಿ ಎಚ್ಚರವಾಗಿರುವುದು, ನೀಲಿ ಬೆಳಕು, ವಿಶೇಷವಾಗಿ ಪರದೆಗಳು ಮತ್ತು ಕೃತಕ ಮೂಲಗಳಿಂದ ಬರುವ ಬೆಳಕು, ನಿದ್ರೆಯನ್ನು ನಿಯಂತ್ರಿಸುವ ಹಾರ್ಮೋನು ಮೆಲಟೋನಿನ್ ಉತ್ಪಾದನೆಯನ್ನು ನಿಯಂತ್ರಿಸುವ ಮೂಲಕ ನಿದ್ರೆಯ ಮಾದರಿಗಳನ್ನು ಮಾದರಿಗಳನ್ನು ಅಡ್ಡಿಪಡಿಸುತ್ತದೆ. ನೀಲಿ ಬೆಳಕು ದೇಹದ ಆಂತರಿಕ ಗಡಿಯಾರವನ್ನು ವಿಳಂಬಗೊಳಿಸುತ್ತದೆ ಎಂದು ಸಂಶೋಧಕರು ನಂಬುತ್ತಾರೆ. ಇದರಿಂದಾಗಿ ಸಾಂಪ್ರದಾಯಿಕ ಸಮಯದಲ್ಲಿ ಎಚ್ಚರಗೊಳ್ಳುವುದು ಮತ್ತು ನಿದ್ರಿಸುವುದು ಕಷ್ಟವಾಗುತ್ತದೆ. ನೀಲಿ ಬೆಳಕಿಗೆ ಒಡ್ಡಿಕೊಳ್ಳುವುದರಿಂದ ವಿಶೇಷವಾಗಿ ಮಲಗುವ ಮುನ್ನ ನಿದ್ರಿಸುವುದು ಕಷ್ಟವಾಗುತ್ತೆ. ನಿದ್ರೆಯ ಗುಣಮಟ್ಟ ಕಡಿಮೆಯಾಗುತ್ತೆ ಮತ್ತು ತಡರಾತ್ರಿಯಲ್ಲಿ ತಿಂಡಿ ತಿನ್ನುವ ಸಾಧ್ಯತೆ ಹೆಚ್ಚಾಗುತ್ತದೆ ಎಂದು ಅಧ್ಯಯನಗಳು ಸೂಚಿಸುತ್ತವೆ. ನೀಲಿ ಬೆಳಕಿನ ಅತಿಯಾದ ಅತಿಯಾಗಿ ಒಡ್ಡಿಕೊಳ್ಳುವುದರಿಂದ ಮನಸ್ಥಿತಿ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು. ಇದು ಖಿನ್ನತೆ ಮತ್ತು ಆತಂಕದಂಥ ಸ್ಥಿತಿಗಳಿಗೆ ಕಾರಣವಾಗಬಹುದು. ನಿಮ್ಮ ಮನಸ್ಸಿನ ಆರೋಗ್ಯವು ಆಹಾರ ಪದ್ಧತಿಗಳಲ್ಲಿ ಬದಲಾವಣೆಗೆ ಕಾರಣವಾಗುವ ಮೂಲಕ ಮತ್ತು ಚಯಾಪಚಯ ಪ್ರಕ್ರಿಯೆಗಳನ್ನು ಬದಲಾಯಿಸುವ ಮೂಲಕ ನಿಮ್ಮ ತೂಕದ ಮೇಲೆ ಪರಿಣಾಮ ಬೀರುತ್ತದೆ. ಇದು ಅಂತಿಮವಾಗಿ ದೇಹದ ತೂಕದಲ್ಲಿನ ಏರಿಳಿತಗಳ ಮೇಲೆ ಪ್ರಭಾವ ಬೀರುತ್ತೆ. ಈ ಸ್ಮಾರ್ಟ್ ಫೋನ್ಗಳು, ಟ್ಯಾಬ್ಲೆಟ್ಗಳು ಮತ್ತು ಕಂಪ್ಯೂಟರ್ಗಳು ಅಂತರ್ನಿರ್ಮಿತ ನಿರ್ಮಿತ ನೀಲಿ ಬೆಳಕಿನ ಫಿಲ್ಟರ್ಗಳು ಅಥವಾ ನೀಲಿ ಬೆಳಕಿನ ಕಡಿತ ವೈಶಿಷ್ಟ್ಯಗಳೊಂದಿಗೆ ಬರುತ್ತವೆ. ಈ ವೈಶಿಷ್ಟ್ಯಗಳನ್ನು ಸಾಮಾನ್ಯವಾಗಿ ನೈಟ್ ಶಿಫ್ಟ್, ನೈಟ್ ಮೋಡ್ ಅಥವಾ ಬ್ಲೂ ಲೈಟ್ ಫಿಲ್ಟರ್ ಎಂದು ಕರೆಯಲಾಗುತ್ತೆ. ಇವುಗಳನ್ನು ಡಿಸ್ಪ್ಲೇಯಿಂದ ಹೊರಸೂಸುವ ನೀಲಿ ಬೆಳಕಿನ ಪ್ರಮಾಣವನ್ನು ಕಡಿಮೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ವಿಶೇಷವಾಗಿ ಸಂಜೆ ಮತ್ತು ರಾತ್ರಿ ಸಮಯದಲ್ಲಿ ಫಿಲ್ಟರ್ಗಳು ನೀಲಿ ಬೆಳಕಿನ ಮಾನ್ಯತೆಯಿಂದ ನಿದ್ರೆಯ ಮಾದರಿ ಮೇಲೆ ಸಂಭಾವ್ಯ ಋಣಾತ್ಮಕ ಪರಿಣಾಮವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ನೀಲಿ ಕಿರಣಗಳಿಂದ ಏನೆಲ್ಲ ಆಗುತ್ತೆ, ಅದನ್ನು ನಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ತಿಳಿದುಕೊಂಡ್ವಿ. ನಾಳೆ ಸೂರ್ಯನ ಬೆಳಕಿನಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಆಗುತ್ತೆ ಮತ್ತು ಅದರಿಂದ ನಾವು ವೇಟ್ ಲಾಸನ್ನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಇದರಿಂದ ನಮಗೆ ಅನುಕೂಲ ಆಗುತ್ತೆ. ಯಾಕಂದರೆ ನಮ್ಮ ವೇಟ್ ಲಾಸ್ ಜರ್ನಿಯಲ್ಲಿ ತುಂಬ ಸ್ಯಾಕ್ರಿಫೈಸ್ ಮಾಡೋದತ್ತಲ್ಲ, ನಿದ್ದೆಯಲ್ಲಿನೇ ವೇಟ್ ಲಾಸ್ ಮಾಡಿಕೊಂಡ್ರೆ ಎಷ್ಟು ಖುಷಿಯಾಗುತ್ತಲ್ವಾ? ಸೊ ನಾಳೆ ತಿಳಿದುಕೊಳ್ಳೋಣ ಸೂರ್ಯನ ಬೆಳಕಿನ ಬಗ್ಗೆ. Thank you, good day.